ಭಟ್ಕಳ ತಾಲೂಕಿನ ಮುಗ್ದಂ ಕಾಲೋನಿಯ ಗುಡ್ಡ ಪ್ರದೇಶದಲ್ಲಿ ಜಾನುವಾರುಗಳ ಅವಶೇಷಗಳು ಪತ್ತೆಯಾದ ಘಟನೆ ಚರ್ಚೆಗೆ ಗ್ರಾಸವಾಗಿದೆ. ಫೋಟೋ, ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಬೆನ್ನಲ್ಲೇ ಪುರಸಭೆ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಸ್ವಚ್ಛತೆ ಕಾರ್ಯ ನಡೆಸಿದ್ದರು. ಆದರೆ ಸ್ಥಳಕ್ಕೆ ಭಟ್ಕಳ ಹಿಂದೂ ಜಾಗರಣಾ ವೇದಿಕೆಯ ಸದಸ್ಯರು ಭೇಟಿ ನೀಡಿದಾಗ ಇನ್ನೂ ಅವಶೇಷಗಳು ಕಂಡು ಬಂದಿದ್ದು, ಇದಕ್ಕೆ ಸಂಘಟನೆ ಸಂಚಾಲಕ ಜಯಂತ್ ನಾಯ್ಕ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಂಘಟನೆಯ ಜಯಂತ್ ನಾಯ್ಕ್ ಮಾತನಾಡಿ, ಕಳೆದ ಎರಡು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಅನಧಿಕೃತವಾಗಿ ಜಾನುವಾರುಗಳನ್ನು ವಧೆ ಮಾಡಿ ಅವುಗಳ ಮೂಳೆ ಹಾಗೂ ಕಳೆಬರಹಗಳನ್ನು ರಾಶಿ ರಾಶಿಯಾಗಿ ಎಸೆದಿರುವ ದೃಶ್ಯಗಳು ಹರಿದಾಡುತ್ತಿವೆ. ಇದನ್ನು ಮುಚ್ಚಿ ಹಾಕಲು ಪುರಸಭೆ ಅಥವಾ ಅರಣ್ಯ ಇಲಾಖೆಯ ಸಿಬ್ಬಂದಿ ಜೆಸಿಬಿ ಮೂಲಕ ಮಣ್ಣಿನಲ್ಲಿ ಹೂತು ಮರೆಮಾಚುವ ಕೆಲಸ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಹರಿದಾಡಿತ್ತು. ಮಗ್ದೂಮ್ ಕಾಲೋನಿಯ ಗುಡ್ಡೆಯ ಮೇಲೆ ಸಾವಿರಾರು ಗೋಗಳನ್ನು ಹತ್ಯೆ ಮಾಡಿ ಮೂಳೆಗಳ ರಾಶಿ ಹಾಕಿದ್ದಾರೆ ಅಂತ ಹೇಳಿ. ಆ ವಿಡಿಯೋ ಹಾಗೂ ಏನು ಫೋಟೋಸನ್ನು ನೋಡಿಕೊಂಡು ಇವತ್ತು ಆ ಜಾಗಕ್ಕೆ ನಾವು ಕೆಲವು ಸಂಘಟನೆಯ ಅವರ ಮುಖಾಂತರ ಆ ಜಾಗವನ್ನು ಪರಿಶೀಲಿಸುವಂತ ಹೋಗಿದ್ದಾಗ, ಈಗಾಗಲೇ ಈ ವಿಷಯ ತಿಳಿದು ನಾವು ಹೋಗುವ ಮೊದಲೇ ಪುರಸಭೆಯ ಅಧಿಕಾರಿಗಳು ಅಥವಾ ಫಾರೆಸ್ಟ್ ಇಲಾಖೆಯವರು ಗೊತ್ತಿಲ್ಲ, ಜೆ ಸಿ ಬಿ ಬಿಟ್ಟು ಅದನ್ನು ಮರೆಮಾಚುವಂಥ ಕೆಲಸ ಮಾಡಿದ್ದಾರೆ. ಆದರೆ ಅಲ್ಲಿ ಹೋಗಿ ನಾವು ಪರಿಶೀಲಿಸಿ ವಿಡಿಯೋ ಮಾಡಿದಾಗ ಆ ಒಂದು ಏನು ಟ್ಯಾಂಕ್ ಇದೆ, ಅದರಲ್ಲಿ ನಿನ್ನೆ ಮತ್ತು ಇವತ್ತು ಕೂಡ ಕಡಿದು ರಾಶಿ ಹಾಕಿರುವಂಥ ಮೂಳೆಗಳು, ತಲೆಗಳು, ರಕ್ತ ಇರುವಂಥ ಬಿಡಿ ಭಾಗಗಳು ಕಂಡುಬಂದಿವೆ.
ನಾವು ಪರಿಶೀಲನೆ ನಡೆಸಿದಾಗ ಒಂದು ಟ್ಯಾಂಕ್ನಲ್ಲಿ ರಕ್ತ ಸೇರಿ ಜಾನುವಾರುಗಳ ಮೂಳೆ ಹಾಗೂ ಕಳೆಬರಹ ಪತ್ತೆಯಾಗಿದೆ. ಯಾರ ವೈಫಲ್ಯದಿಂದ ಭಟ್ಕಳದಲ್ಲಿ ಈ ರೀತಿ ಗೋಸಾಗಾಟ ಹಾಗೂ ಹತ್ಯೆ ನಡೆಯುತ್ತಿದೆ ಎಂಬುದು ತಿಳಿದಿಲ್ಲ. ಅನಧಿಕೃತವಾಗಿ ಗೋಸಾಗಾಟ ಮತ್ತು ಹತ್ಯೆ ನಡೆಸುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.